ಎಲ್ರಿಗೂ ನಮಸ್ತೆ, ನಾನು ಮಧುರ. ಇದು ನಾನು ತಯಾರಿಸಿಕೊಂಡಂತಹ ಮಲ್ಲಿಗೆ ಗಿಡಗಳು. ಯಾವ ರೀತಿಯಾಗಿ ಮಲ್ಲಿಗೆ ಗಿಡಗಳನ್ನು ನಾವು ನೆಟ್ಟುಕೊಂಡ್ರೆ ಎಲ್ಲ ಕಟಿಂಗ್ಗಳು ಕೂಡ ಬದುಕಿ ಗಿಡಗಳಾಗ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇದು ನಮ್ಮಲ್ಲಿಯೇ ಇರುವಂತಹ ಮಲ್ಲಿಗೆ ಗಿಡದ ಕಟಿಂಗನ್ನು ನಾನು ತಗೊಳ್ತಾ ಇರುವಂಥದ್ದು. ನಮ್ಮಲ್ಲೇ ಇರುವಂತಹ ಮಲ್ಲಿಗೆ ಗಿಡದಿಂದ ಕಟಿಂಗ್ ತಗೊಳ್ತಾ ಇದ್ದೇನೆ. ಕಟಿಂಗ್ ತುಂಬ ದಪ್ಪದ ಕಾಂಡದಿಂದ ಕೂಡ ತಗೊಳ್ಬಾರ್ದು, ತುಂಬ ತೆಳುವಾಗಿ ಕೂಡ ಇರಬಾರ್ದು, ಅಂದರೆ ಎಳೆಯದಾಗಿರಬಾರ್ದು. ಹದವಾಗಿ ಬೆಳೆದಂತಹ ಕಾಂಡದಿಂದ ನಾವು ಕಟಿಂಗನ್ನು ತಗೊಳ್ಬೇಕು. ಅದು ಎಷ್ಟು ಉದ್ದ ಇರ್ತದೆ ಅನ್ನೋದು ಅಷ್ಟೊಂದು ಏನು ಮ್ಯಾಟರ್ ಆಗೋದಿಲ್ಲ, ಆದರೆ ಒಂದು ಫೀಟ್ ಮಿನಿಮಮ್ ಇರಬೇಕಾಗ್ತದೆ. ಅದು ಬಿಟ್ಟು ಅದಕ್ಕಿಂತ ಸ್ವಲ್ಪ ಉದ್ದದ ಕಟಿಂಗ್ ಕೂಡ ನಾವು ತಗೊಳ್ಬೋದು. ಯಾವ ಜಾತಿಯ ಮಲ್ಲಿಗೆ ಆದರೂ ಕೂಡ ಇದೇ ರೀತಿ ಕಟಿಂಗ್ ತಗೊಳ್ಳಿ, ಆಗ ನಾವು ನೆಟ್ಕೊಂಡಂತಹ ಕಟಿಂಗ್ಗಳು ಎಲ್ಲ ಕೂಡ ಬದುಕಿ ಬಿಡ್ತದೆ. ಹಾಗೆ ಇದನ್ನು ನೀವು ಮಳೆಗಾಲ ಅಥವಾ ಚಳಿಗಾಲದಲ್ಲಿ ಹೊಸ ಗಿಡಗಳು ಮಾಡಿದರೆ ಚೆನ್ನಾಗಿ ಬರ್ತದೆ. ಬೇಸಿಗೆಗಾಲದಲ್ಲಿ ಕಟಿಂಗ್ ನೆಟ್ಟ ತಕ್ಷಣ ಆ ಕಟಿಂಗ್ನ ಎಲೆಗಳೆಲ್ಲ ಬಿದ್ದೋಗಿ ಅಥವಾ ಒಣಗಿ ಹೋದರೆ ಮತ್ತೆ ಅದು ಗಿಡ ಬೆಳೆಯೋದಿಲ್ಲ. ಕಟಿಂಗ್ಗಳು ಹೇಗಿದೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಸತ್ತಂತಹ ಕಾಂಡ ಅಥವಾ ಗೆಲ್ಲುಗಳಿದ್ದರೆ ಅದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಮತ್ತು ಶಾರ್ಪ್ ಆಗಿರುವಂಥ ಕತ್ತರಿಯಿಂದಲೇ ಕಟಿಂಗ್ ಮಾಡ್ಕೊಳ್ಬೇಕು. ಕೈಯಲ್ಲಿ ಮುರ್ಕೊಂಡು ಎಲ್ಲ ಕಣ್ ಕಾಂಡವನ್ನು ತಗೊಳ್ಬಾರ್ದು. ಇದೆಲ್ಲ ಕೂಡ ನಾನು ತಗೊಂಡಂತಹ ಕಟ್ಟಿಂಗ್. ಅದರಲ್ಲಿ ಬ್ರ್ಯಾಂಚ್ ಥರ ನೋಡಿ, ಹೀಗೆ ಎರಡು ಕವಲುಗಳಾಗಿ ಇರುವಂತಹ ಕಟ್ಟಿಂಗ್ಗಳು ಆದರೆ ಅದರಲ್ಲಿ ಬೇರು ಬರುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇರ್ತದೆ. ಆದ್ದರಿಂದ ನಾನು ತಗೊಳ್ಳುವಂಥ ಎಲ್ಲ ಕಟ್ಟಿಂಗ್ಗಳು ಈ ರೀತಿಯಾಗಿ ಕಾಂಡಗಳು ಏನು ಎರಡು ಬ್ರಾಂಚಸ್ ಇರುವ ಹಾಗೆ ನೋಡ್ಕೊಳ್ತೇನೆ. ನೋಡಿ, ಇನ್ನು ಕೂಡ ನೆಕ್ಸ್ಟ್ ಇನ್ನೊಂದು, ಇದೆಲ್ಲದಲ್ಲಿ ಕೂಡ ಈ ರೀತಿಯ ಬ್ರಾಂಚಸ್ ಇದೆ. ನಂತರ ನಾನಿಲ್ಲಿ ಸುಡುಮಣ್ಣು ತಗೊಂಡಿದ್ದೇನೆ, ಅಥವಾ ನೀವು ಮಣ್ಣು ಮತ್ತು ಮರಳಿನ ಮಿಶ್ರಣವನ್ನು ತಗೊಳ್ಬೋದು. ಇಲ್ಲಿ ನಾನು ಸುಡುಮಣ್ಣಾದ ಕಾರಣ ಯಾವ ಗೊಬ್ಬರ ಹಾಕಲಿಲ್ಲ. ಇಲ್ಲದೇ ಇದ್ದರೆ ಒಂದು ಸ್ವಲ್ಪ ಸಗಣದ ಪುಡಿ ಅಥವಾ ಫರ್ಟಿಲೈಸರ್ ಏನಾದರೂ ಹಾಕ್ಕೊಂಡು ತಗೊಳ್ಬೋದು, ಕಾಂಪೋಸ್ಟ್ ಹಾಕಿ ತಗೊಳ್ಬೋದು. ಈ ರೀತಿಯಾಗಿ ಚೆನ್ನಾಗಿ ಡ್ರೈನೇಜ್ ಇರುವಂತಹ ಪ್ಲಾಸ್ಟಿಕ್ ಏನು ಕವರ್ನಲ್ಲಿ ಮಣ್ಣನ್ನು ಹಾಕ್ಕೊಂಡು ಈ ಕಟ್ಟಿಂಗನ್ನು ನೆಟ್ಟುಕೊಳ್ತಾ ಇದ್ದೇನೆ. ಕಟ್ಟಿಂಗ್ ನೆಡುವಾಗ ಈ ಬ್ರ್ಯಾಂಚ್ ಏನಿದೆ ಅಲ್ವಾ, ಅದು ಮಣ್ಣಿಗೆ ಮುಟ್ಟುವ ರೀತಿ ಹೀಗೆ ಇದನ್ನು ನೆಟ್ಟುಕೊಂಡ್ರೆ ಆಯಿತು. ಆ ಹಾಗೆ ಕವಲು ಒಡೆದಂತಹ ಜಾಗ ಮಣ್ಣಿಗೆ ಮುಟ್ಟುವುದರಿಂದ ಅಲ್ಲಿ ಬೇರು ಬರುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇರ್ತದೆ. ಆದ್ದರಿಂದ ನೀವು ಪ್ರತಿ ಕಟ್ಟಿಂಗಲ್ಲೂ ನೋಡ್ಬೋದು, ಆ ಬ್ರ್ಯಾಂಚ್ ಬಂದ ಜಾಗ ಮಣ್ಣಿನ ಒಳಗಡೆ ಇದೆ. ಈಗಷ್ಟೇ ಡಿಸೆಂಬರ್ನಲ್ಲಿ ನಾನು ಈ ಕಟಿಂಗ್ ನೆಟ್ಕೊಳ್ತಾ ಇದ್ದೇನೆ. ಇದೆಲ್ಲ ಕೂಡ ಮಳೆಗಾಲದಲ್ಲಿ ಅಥವಾ ಮಳೆಗಾಲ ಕಳೆದ ತಕ್ಷಣ ನೆಟ್ಕೊಂಡಂತಹ ಕಟಿಂಗನ್ನು ನಿಮಗೆ ತೋರಿಸ್ತೇನೆ ನೋಡಿ. ಅದೇ ರೀತಿಯ ಹಾಲಿನ ಪ್ಯಾಕೆಟ್ನಲ್ಲೇ ನಾನು ಹೊಸ ಗಿಡ ಮಾಡ್ಕೊಳ್ತಾ ಇರುವಂಥದ್ದು. ಕೆಲವು ಕಾಂಡ ಸತ್ತು ಹೋದಾಗೆ ಆಗಿರ್ಬೋದು ಬ್ರ್ಯಾಂಚ್, ಅದನ್ನು ತೆಗೆದು ಬಿಡಬೇಕು, ಆಗಾಗ ನಾವು ನೋಡ್ತಾ ಇರ್ತೇವಲ್ವ. ಅದಲ್ಲದೆ ಹೊಸ ಚಿಗುರು ಬಂದದ್ದು ನೋಡಿ, ನಿಮಗೆ ಈ ಕಟಿಂಗ್ ನೆಟ್ಕೊಂಡು ಒಂದು ತಿಂಗಳಿನಲ್ಲಿ ಅಥವಾ ಎರಡು ತಿಂಗಳಿನ ಒಳಗಡೆ ಅದು ಬದುಕಿದ ಇಲ್ಲದ ಇಲ್ವಾ ಅನ್ನೋದು ಗೊತ್ತಾಗ್ತದೆ. ಹಾಗೆಯೇ ಕಟಿಂಗ್ ನೆಟ್ಟು ಒಂದು ವಾರದಲ್ಲಿ ನಮ್ಗೆ ಗೊತ್ತಾಗೋದಿಲ್ಲ ಅದು ಬದುಕಿದೆಯಾ ಇಲ್ವಾ ಅಂತ. ಸೊ ಸ್ವಲ್ಪ ನಾವು ತಾಳ್ಮೆಯಿಂದ ಕಾಯಬೇಕಾಗ್ತದೆ. ಇದು ನೋಡಿ, ಹೊಸ ಚಿಗುರು ಎರಡು ಮೂರು ಕಡೆ ಬಂದಿರ್ತದೆ.
ಈ ಕಟಿಂಗ್ ನೆಟ್ಟು ಕನಿಷ್ಠ ಮೂರು ತಿಂಗಳಾದರೂ ಇದೇ ಪ್ಲಾಸ್ಟಿಕಲ್ಲಿ ನಾನು ಇಡ್ತೇನೆ. ಯಾಕಂದರೆ ಕಾಂಡದಲ್ಲಿ ಹೊಸ ಚಿಗುರು ಬಂದರೂ ಕೂಡ ಹೊಸ ಬೇರು ಬರಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ, ಬೇರು ಸ್ವಲ್ಪ ಸ್ಲೋ ಬೆಳೆಯೋದು. ಆದ್ದರಿಂದ ಮೂರು ತಿಂಗಳು ಇದಲ್ಲೇ ಇಟ್ಕೊಂಡು ನಂತರ ದೊಡ್ಡ ಗ್ರೋ ಬ್ಯಾಗಲ್ಲಿ ಅಥವಾ ನೆಲದಲ್ಲಿ ನಾವು ನೆಟ್ಕೊಳ್ಬೋದು.